ಹಾಯ್ ಗೈಸ್, ನಾನು ನಿಮ್ಮ Let's meet with Surekha. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ವಿಡಿಯೋ ಬಂದುಬಿಟ್ಟು ಲಾಸ್ಟ್ ವೀಕಿಂದು. ನಾನು ಒಂದು ಎಂಗೇಜ್ಮೆಂಟ್ ಇತ್ತು, ಎಂಗೇಜ್ಮೆಂಟ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಕೊಲೀಗ್ಸು ಮುಸ್ಲಿಮ್ಸ್ ಅವರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮ್ಮನ್ನು. ನಂಗೆ ತುಂಬಾ ಖುಷಿ ಆಯಿತು. ಅವ್ರದ್ದು ಫೋಟೋನು ಕೂಡ ಹಾಕಿದ್ದೀನಿ ನಾನು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಕ್ಕಳಿಗೆ ಒಂದು ಒಕೇಶನ್, ಹೊರಗಡೆ ಸ್ಕೂಲು, ಇವಾಗ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿದೆ, ಮನೇಲೇ ಇರ್ತೀವಿ, ಎಲ್ಲೂ ಹೋಗಲ್ಲ. ಡ್ಯೂಟಿಗೆ ಹೋಗಿ ಬಂದು ಮಕ್ಕಳನ್ನೆಲ್ಲೂ ಹೊರಗಡೆ ಏನು ಕರ್ಕೊಂಡು ಹೋಗೋಕ್ಕಾಗಲ್ಲ, ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ. ಸೊ ಹಾಗಾಗಿ ಹೊರಗಡೆ ಹೋಗಿದ್ವಿ. ನೋಡಿ, ತುಂಬ ಚೆನ್ನಾಗಿತ್ತು. ಇಲ್ಲೇ HSR layout ಹತ್ರ ನಿಯರು ಒಂದು ಮಾಲಲ್ಲಿ ಇಟ್ಕೊಂಡಿದ್ರು. ಗುಲ್ಶನ್ ಸಮಥಿಂಗ್ ಮಾಲ್ ಅಂತ ಹೇಳ್ಬಿಟ್ಟು ನೇಮು ನಂಗೆ ಮರ್ತೋಗಿದೆ. ಸೊ ಅಲ್ಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರು. ಊಟ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು. ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಅರ್ಧ ದಿನ ಅಲ್ಲೇ ಹೋಯ್ತು ನಮ್ಮದು. ಅದಾದ ನಂತರ ಮತ್ತು ಇವನಿಗೆ ಯಶುಗೆ ಏನೇನೋ ಬುಕ್ಕೆಲ್ಲ ಬೇಕಿತ್ತು ಅಂತೇಳ್ಬಿಟ್ಟು ಎಲ್ಲ ಹೊರಗಡೆ ಹೋದ್ವಿ. ಅವನಿಗೆ ಬೇಕಾಗಿರೋ ಅಂತಹ ಬುಕ್ ಎಲ್ಲೂ ಸಿಗಲೂ ಇಲ್ಲ. ಅದಾದಮೇಲೆ ಇದು ಬಂದುಬಿಟ್ಟು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಅಮೃತಧಾರೆ ಆಶ್ರಯ ಹಾಸ್ಪಿಟಲಲ್ಲಿ ನಾನು ವರ್ಕ್ ಮಾಡಿದ್ದು, ನಾನು ಓದಿದ್ದು ಎಲ್ಲ ಅಲ್ಲೇ, ಸ್ಟಾಫ್ ನರ್ಸು. ಸೊ ಅಲ್ಲಿ ಇದು ಶೂಟಿಂಗ್ ಆಗಿರೋದು. ನಮ್ಮ ಸರ್ ಮಗನೇ ಅದು ಡಾಕ್ಟ್ರಾಗಿ ಇದು ಮಾಡಿ, ಕಾರ್ತಿಕ್ ಸರ್ ಅಂತೇಳ್ಬಿಟ್ಟು. ನೋಡಿ, ಇವ್ರು ನಮ್ಮ ಸರ್ ಸುಬ್ರಹ್ಮಣ್ಯ ಸರ್ ಅಂತೇಳ್ಬಿಟ್ಟು ಛಾಯಾ ಸಿಂಗ್ ಜೊತೆಗೆ ಫೋಟೋ ಎಲ್ಲ ತೆಗೆಸ್ಕೊಂಡು ನಂಗೆ ತುಂಬಾ ಖುಷಿ ಆಯಿತು. ಅದಾದಮೇಲೆ ಮನೆಗೆ ಯಶು ಫಿಶ್ ಬೇಕು ಅಂತ ಹಠ ಮಾಡ್ತಾಯಿದ್ದ. ಅಕ್ವೇರಿಯಮಲ್ಲಿ ಸ್ವಲ್ಪನೇ ಫಿಶ್ ಇದೆ, ನಂಗೆ ಬೇಕು ಅಂತ. ನನಗೂ ಗೋಲ್ಡನ್ ಫಿಶ್ ಯಾವಾಗಿಂದನೂ ತೊಗೊಬೇಕು ಅಂತ ಅನಿಸ್ತಾಯಿತ್ತು. ಸೊ ಹಾಗಾಗಿ ಎರಡು ಗೋಲ್ಡನ್ ಫಿಶ್ ಕೂಡ ತೊಗೊಂಬಂದ್ವಿ. ತೋರಿಸ್ತೀನಿ ನಾನು ನೆಕ್ಸ್ಟು ವೀಡಿಯೋ ಮಾಡಬೇಕಾದ್ರೆ, ಮನೆಯದು ವೀಡಿಯೋ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಮೀನಿದೆ, ಎಲ್ಲಿಟ್ಟಿದ್ದೀವಿ ಎಲ್ಲನೂ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಆಯಿತು ಅಂತಂದರೆ ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದಾದಮೇಲೆ ಯಶು ನಾನು ಡ್ಯೂಟಿಯಿಂದ ಬರೋ ಹೊತ್ತಿಗೆ ನಾನೇ ಜ್ಯೂಸ್ ಮಾಡ್ತೀನಿ ಮಮ್ಮಿ ಅಂತೇಳಿ ಆಗಲೇ ಸ್ಟಾರ್ಟ್ ಮಾಡಿದ್ದ. ನಾನು ಆಮೇಲೆ ಬಂದುಬಿಟ್ಟು ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ. ಅವನೇ ಸ್ವಲ್ಪ ಇವಾಗ ಜ್ಯೂಸ್ ಮಾಡೋದಿರ್ಬೋದು, ಎಗ್ ಆಮ್ಲೆಟ್ಟು, ಮ್ಯಾಗಿ ಮಾಡ್ಕೊಳೋದು ಎಲ್ಲ ಕಲ್ತ್ಯಾನೆ. ಎಷ್ಟು ಬೇಗ ದೊಡ್ಡವನಾದ ಅಂತಲೇ ಗೊತ್ತಾಗ್ತಿಲ್ಲ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you friends, bye bye.